Hello everyone, welcome back to Preethi's Prapancha.
bye.
ಇದು ಶುಕ್ರವಾರದ ವ್ಲಾಗ್. ಇವತ್ತು ಇರುಮುಡಿ ಇದೆ. ಇವತ್ತು ವ್ಯಾಲೆಂಟೈನ್ಸ್ ಡೇ ಇತ್ತಲ್ಲ, ಹಾಗಾಗಿ ಇವರು ಚಾಕ್ಲೇಟ್ ಮತ್ತು ಹೂವು ಹಾಗೆ ಬಳೆ ತಂದು ಕೊಟ್ಟಿದ್ರು, ಅದನ್ನೇ ತೋರಿಸ್ತಾ ಇದ್ದೆ. ಅಪ್ಪ ಬಂದಿದ್ರು ನನ್ನ ಊರಿಗೆ ಕರ್ಕೊಂಡು ಹೋಗೋಕ್ಕೆ. ಇವತ್ತು ಇರುಮುಡಿ ಇದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಇಲ್ಲಿ ನೋಡಿ, ನಮ್ಮ ತರಲೆ ಸ್ವಾಮಿಗಳು ಹೆಂಗೆ ಕಳ್ತನ ಮಾಡ್ಕೊಬತ್ತವ್ರೆ ಅಂತ. ಇವತ್ತು ಇರ್ಮುಡಿ ಇದೆಯಲ್ಲ, ಹಾಗಾಗಿ ಅಲ್ಲಿ ಪಂದಳ ಕಟ್ತಿದ್ದಾರೆ. ಅಲ್ಲಿ ಕಟ್ಟಿ ಮಿಕ್ಕಿರೋಂಥದ್ದನ್ನ ಇವ್ರು ತಗೊಬಂದು ಇಲ್ಲಿ ಕಟ್ತಿದ್ದಾರೆ ಮನೆ ಹತ್ರ.
ಬನ್ನಿ ಮನೆ ಕಳಿ ಸ್ವಾಮಿ, ಇಲ್ಲಿ ಮನೆ. ಓಹೋ, ಬಂದ್ರೆ ಬಿಡ್ತಾರೆ.
ಓಹೋ, ಬರ್ತಾರೆ ಇವಾಗ ಅಜ್ಜಿಯವರು. ಈ ಕಡೆ ತಿರುಗಿ, ಜರ್ಗಿ ಈ ಕಡೆಗೆ ತಿರುಗಿ, ಈ ಕಡೆಗೆ ಇಲ್ಲಿ ಸ್ವಲ್ಪ ನೋಡಿ, ಬರ್ತಾರೆ ಈಗ.
ಏನು ಹಸಿತೀನಿ ಕಣ್ವಾ,
ಹಾ,
ಹಾ,
ಏನು ಹಸಿದ್ಲವಾ
ಏನು
ಎಲ್ಲಿದ್ದಾವ ಜೇನು?
ಅದಿಲ್ವಾ?
ಇದೇನಲ್ಲ ನೋಡ.
ಜೇನಲ್ಲ ಅದು ನೋಡ. ಇವಾಗ ಬರ್ತಾರೆ ಅಜ್ಜಿ ಸ್ವಾಮಿ ಅವ್ರು, ನೋಡ್ತಾರೆ ಇರಿ. ಕೂಗ್ತೀನಿ ರೀ ಮಮ್ಮಿ, ಕೂಗ್ತೀನಿ ರೀ ಮಮ್ಮಿ.
ಮನೆ ಕಬಡ್ಡಿ ಸ್ವಾಮಿ, ಬೇಗ ಸನಾ ಬೈಲಿ ಮನೆ ಸನಾ. ಬೇರೆ ಪಂಚೆ ಕೊಟ್ಬಿಟ್ಟಾರೆ, ಬೇರೆ ಪಂಚೆ ಬೇರೆ
ಹೊಸ ಪಂಚ ಹಾಕಬಿಟ್ಟವ್ರೆ
ಯಾಕಂದ್ರೆ ಇದು
ಸ್ವಾಮಿ. ಇವತ್ತೇನು ಇವತ್ತೇನು ಇಲ್ಲ ಹೇಳಿ ವ್ಲಾಗ್ಗೆ.
ಆ ಹುಟ್ಟಿದಪ್ಪ
ಯಾ ಯಾರ್ದು?
ಇದಾವಂತೆ.
ನಂದು
ಏ
ಏ
ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಒಬ್ಬ ತಿಮ್ಮಸ್ವಾಮಿ.
ಈ ಕಡೆ ತಿರುಗಿ ಇಲ್ಲಿ ಸ್ವಲ್ಪ
ಅಯ್ಯಪ್ಪ ಸ್ವಾಮಿ ಚಾಬಾರಿ ಮನೆಗೆ, ಅಯ್ಯಪ್ಪ ಮನೆ.
ದೂರ ನಿಂತ್ಕೊಳ್ಳಿ.
ಇದು ಡೈರಿ ಮಿಲ್ಕ್ ತಿಂದ್ರ
ತಿಂದ್ರು, ನನಗೆ ತಂದು ಕೊಟ್ಟಿದ್ದ ಅವರೇ ತಿಂದ್ರು.
ನೀರು ತಿಂದ್ಬಿಟ್ರ ಊಟ ಮಾಡಿದ್ರ ಏನ್ ಮಾಡಿದ್ರೆ ಏನ್ ಮಾಡ್ತಾರೆ?
ಸ್ವೀಟ್ಗೆ ಕೇಸರಿ ಬಾತ್ ರೆಡಿಯಾಗಿದೆ. ಹಾಗೆ ಸಾಂಬಾರು, ತಿಳಿ ಸಾಂಬಾರು ರೆಡಿಯಾಗಿದೆ. ಕೋಸು ಮತ್ತು ಬೀನ್ಸು ಹಾಗೆ ಕಡಲೆಬೇಳೆ ಪಲ್ಯ. ಇಲ್ಲಿ ತರಕಾರಿ ಪಲ್ಯ ರೆಡಿಯಾಗಿದೆ. ಹಾಗೆ ರೈಸ್ ಮಾಡಿದ್ದೆ ಆಲ್ರೆಡಿ. ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಟಿದ್ದಾರೆ, ಇದನ್ನ ಅನ್ನಕ್ಕೆ ಹಾಕಿ ಕಲಿಸ್ಕೊಡ್ಬೇಕು.
ಅಡುಗೆ ಮಾಡೋಕ್ಕಿಂತ ಮುಂಚೆ ಒಂದು ಸರಿ ಮನೆ ಒರೆಸಿದ್ವಿ. ಇವಾಗ ಅಡುಗೆ ಆದಮೇಲೆ ಪುನಃ ಎಲ್ಲ ಓಡಾಡಿದ್ದೀವಲ್ವ, ಸ್ವಾಮಿಗಳೆಲ್ಲ ಊಟಕ್ಕೆ ಬರ್ತಾರೆ ಅಂತ ಹೇಳಿ ಪುನಃ ಕಸ ಗುಡಿಸಿ ಒರೆಸ್ಕೊಂಡು ಬಂದೆ ನಾನು. ಇವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀವಿ ಕರ್ಣ ಮತ್ತು ಅಪ್ಪಂಗೆ. ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಸ್ನಾನದಿಂದ ಬರೋಷ್ಟ್ರಲ್ಲಿ ಪ್ಯಾಕ್ ಮಾಡಿ ಇಟ್ಟರೆ ಅವರಿಗೆ ಬೇರೆ ಏನಾದರೂ ಎಕ್ಸ್ಟ್ರಾ ಬೇಕಂತ ರೀಚೆಕ್ ಮಾಡ್ಕೊಳ್ತಾರೆ ಅಂತ ಪ್ಯಾಕ್ ಮಾಡ್ತಾಯಿದ್ದೀವಿ.
ಇದು
ಇವಾಗ ಅಪ್ಪ ಮತ್ತು ಕರ್ಣ ಇಬ್ಬರೂ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ.
ಈ ಕಡೆಗೆ ಬನ್ನಿ, ಹಚ್ಚಿಸ್ಕೊ ಬನ್ನಿ ಅಲ್ಲಿ
ಬರೀನೇ
ಮನೇಲಿ ಪೂಜೆ ಮಾಡಬೇಕಲ್ವ ಅದಕ್ಕೆ.
ಅಲ್ಲಿ ಹೋಗಿ.
ಹೊಡೆದಾಕ್ಬಿಡ್ತೀನಿ ಎಲ್ಲ ಆಡಿದ್ರೆ ನೀವು.
ಅಪ್ಪ ಹಣೆಗೆ ವಿಭೂತಿ ಹಚ್ಕೊಡ್ತಾಯಿದ್ರು. ಅಷ್ಟ್ರಲ್ಲಿ ಕಾಲ್ ಬಂತು ಅಂತ ಅವ್ರು ಹೊರಗಡೆ ಹೋದರು. ಕರ್ಣ ನೋಡಿ ಹೇಗೆ ಹಚ್ಕೋತಿದ್ದಾರೆ ಅವರೇನೆ ಅಂತ.
ಅಯ್ಯೋ ಹೋಯ್ತು ಎಲ್ಲ ಬೂದ್ ಬೂದ್ಗಾಯ್ತ ಕೈ.
ಆ ಕೈಗೆ, ರೈಟ್ ಹ್ಯಾಂಡ್ಗೆ.
ಅದು
ಎಡಗೈಲಿ ಹಾಕತ್ತಾರ ನೋಡಿ ಈಗ.
ಹತ್ತ ತಿರ್ಕೊಂಡು ಇಟ್ಕೊಳ್ಳಿ.
ಸಾಕು ಸಾಕು.
ಸಾಕ್ ಬಿಡಿ.
ಹಿಂದಕ್ಕೆ ಕೆಳಕಡೆ, ಹಿಂದಕ್ಕೆ ಮಾಲೆ ಹಿಂದಕ್ಕೆ ಕೆಳಕಡೆ ಕೆಳಕಡೆ.
ಅಲ್ಲಿಗೆಲ್ಲ ಇಟ್ಕೋಬೇಕಾ?
ಹ್ಞೂ.
ಅಲ್ಲೆಲ್ಲ ಹಾಕಬೇಕು ಸಂಗಳು.
ಮಾಲೆಗೂ ಇಕ್ಕತ್ತವ್ರೆ.
ಇಟ್ಕೊಳ್ಳಿ ಗಂಡ.
ಅಲ್ಲಿ ತಾತ.
ತಾತ ತಾತ ನನ್ನ
ಏ.
ಅಲ್ಲೋಗಿ, ಅಲ್ಲೋಗಿ, ಅಲ್ಲಿ ಇಸ್ಕೊಳ್ಳಿ.
ನನ್ನ ಕೊಡಿ, ನನ್ನ ಹಾಕ್ತೀನಿ.
ಎಳ್ಕಡೆ ಮೇಕೆ.
ಅವರೇ ಇಕ್ಕೊಂಡಿರೋದು ಕೈಗೆ.
ಇಲ್ಲ. ಅಮ್ಮ ನೀರ.
ನೀರು ಅದ್ರೊಳಗಡೆನೆ ಐತೆ ಕತ್ತೆ, ಇಟ್ಕೊಳ್ಳಿ.
ಅಲ್ಲೇ ಅದೇ ನೋಡು ಒಳಗಡೆ.
ಸ್ವಲ್ಪ ಸ್ವಲ್ಪ ಎಲ್ಲ ಇದು ಮಾಡ್ಕೊಳ್ಳಿ.
ಗಲೀಜು ಮಾಡ್ಕೋಬೇಡಿ. ಹ್ಞೂ ಬಿಡಿ, ಆಯ್ತು ಕತೆ.
ಕಂ ಕುಂಕುಮ.
ಬಿಡಿ ಸಾಕು, ಬೆಟ್ಕೆಲ್ಲ ಆಯ್ತು.
ಅಯ್ಯೋ, ಅದು ಹಣೆಗೆ ತಾತ ಕೊಡ್ತಾರೆ ಬಿಡಿ.
ಇದು ಕುಂಕುಮ, ಕುಂಕುಮ ಕೊಡಿ.
ಯಾರಿಗೆ ಕಡಮ? ಅಲ್ಲಿ ಬೀರಲ್ಲಿ ಎತ್ಕೊಡಿ.
ಏನ?
ಕುಂಕುಮ.
ಕೆಳಗೆ ಕೆಳಗೆ ಅದ್ ನೋಡು ಮಗ.
ಅಲ್ಲಿ ಕೆಳಗೆ ಅದು ಬಿಳಿ ಡಬ್ಬ, ಬಿಳಿ ಬಸ್ಕು.
ಬಿಡಿ, ಕೊಡಿ.
ಅಯ್ಯೋ, ಕೊಡಿ ಕೊಡಿ, ಸರಿಯಾಗಿ ಇಟ್ಕೊಳ್ಳಿ, ಚೆಲ್ಬಿಟ್ಟಿರಿ.
ಗಂಧದ ಒರೆಸ್ಬೇಕಾಗಿತ್ತು ಅವ್ರ ಕೈಯ.
ಹ್ಞೂ ಅಂತಾರ ಕಿರಿಬೆಟ್ಟೆ ಇಟ್ಕೋತಾರೆ.
ಏ, ಲೆಫ್ಟ್ ಹ್ಯಾಂಡಲ್ಲಿ ಮುಟ್ಟಂಗಿಲ್ಲ.
ನಂದೇ ನಂದೇನ ಐತಿ ಕರೀರಿ.
ಏ, ಲೆಫ್ಟ್ ಹ್ಯಾಂಡಲ್ಲಿ ಎತ್ಕೋತಿರೋದು ನೋಡಿ ಇಲ್ಲಿ ಇವರು, ನಿಮಗೆ ಹೇಳ್ತಿರೋದು.
ಹ್ಞೂ, ನಾನು ಚೆಲ್ಬಿಟ್ರೆ ಕೊಡಿ ಸಾಕು.
ಬಿಡಿ ಬಿಡಿ ನೋಡಿ.
ಆಯ್ತಾ?
ಇಕ್ಕೊಡಿ ನೀವೇ, ಇಕ್ಕೊಡಿ ನೀವೇ ಹಣೆಗೆ ಆ ಗಂಧದ ಮೇಕೆ.
ಎಳೀರಿ ಅದ. ಇಡಿ.
ಹೆಂಗೆ ಸರ್?
ಬ್ಯಾಗ್ಸ್ ಎಲ್ಲ ಪ್ಯಾಕ್ ಆಗಿದೆ.
ಬ್ರೇಕ್ಸ್ ಎಲ್ಲ ಪ್ಯಾಕ್ ಆಗಿದೆ.
ಹ್ಞೂ
ಮುಚ್ಚಳ ಹಾಕಿ ಸ್ವಾಮಿ.
ನೋಡಿ, ಯಾವ್ದು ಎತ್ಕೋದಿರಿ.
ನಮ್ಮ ಮಾವ ಶಾಮ ಇದ್ರ ಒಳಗೆ ಇದೆ, ಮಿಕ್ಸ್ ಮಾಡ್ತೀನಿ.
ಹ್ಞೂ ನೀವೇನು ಮಿಕ್ಸ್ ಮಾಡಬೇಡಿ, ಮುಚ್ಚಳ ಹಾಕಿ.
ಮಸಾಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು.
ಅದೊಂದೇ ಬೆಡ್ಶೀಟ್ ಸಾಕಾ? ಒಂದೇ ಬೆಡ್ಶೀಟು.
ಏನು?
ಗೊತ್ತೇ ಆಗಲಿಲ್ಲ ಕಣಪ್ಪ.
ಹ್ಞೂ
ಚಳಿ ಚಳಿ.
ಸುಮ್ಮನೆ ನಿಂತ್ಕೊಳ್ಳಿ.
ಟಮ್ ಟಕ ಡಮ್ ಟಕ ಟಮ್ ಟಕ.
ದಮ್ ಟಕ ನಮ್ ಟಕ ಡಮ್.
ಹಾ.
ಬನ್ನಿ ಈಗ ಕೈ ಮುಗ್ಬಿಟ್ಬಿಟ್ಟು.
ಅಮ್ಮ, ನಂದು ಗದ್ದೆ ಕೊಡಿ.
ಬುಡಿ, ಕಿಡಿ ಆರಿಸ್ಕೊಂಡಿರ. ಅಲ್ಲಿ ಇದೈತೆ. ಹ್ಞೂ ತಡಿ. ನಿಧಾನಕ್ಕೆ ಎರಡು ಕೈ ಹಿಡ್ಕೋಬೇಕು. ಇಲ್ಲಿ ಹಿಡ್ಕೋಬೇಕು, ಇಲ್ಲಿ ಇನ್ನೊಂದು ಕೈ. ಹಾಂ, ಊಟಕ್ಕೆ ಈಗ.
ಬನ್ನಿಗ ಊಟಕ್ಕೆ.
ಸಾರಿ, ಇಲ್ಲಿ ಬೆಂಕಿ.
ಸೊ
ಓ, ನನ್ ಜೊತೆಲಿ ಜೊತೆಲಿ ಓಡ್ ಬನ್ನಿ.
ಕುಂತ್ಕೊಳ್ಳಿ ಕುಂತ್ಕೊಳ್ಳಿ ಈಗ.
ನಂಗೆ ಹೋಯ್ತು.
ಕೈ ತೊಳ್ಕೊಬನ್ನಿ.
ಹ್ಮ್ ಓಡಿ ಬನ್ನಿ.
ತಾಡ್ ತಾಡ್ರಿ. ಓಡಿ ಓಡಿ ನಡಿಬೇಕು. ತೊಳ್ಕೊಬಂದಿದ್ದೀವಿ. ಇದೇ ತೊಳ್ಕೊ. ಕುಂತ್ಕೊಳ್ಳಿ ಈಗ.
ಪೀತ ನಿದ್ದ ಪೀತು.
ಹಾಂ ಹಾಂ.
ಸ್ವೀಟು ಕೇಸರಿ ಬಾತ್ ಮಾಡೈತೆ.
ಏನು ಸ್ವೀಟು?
ಕೇಸರಿ ಬಾತು ಪೀತು.
ಹ್ಞೂ, ಅದೇ ಸ್ವೀಟು.
ನಂಗೆ ಸ್ವೀಟು.
ಎಂತ ಸ್ವೀಟು?
ಬೇಕು ಸ್ವೀಟ್. ಅಪ್ಪ ಮಾತನಾಡು, ಪ್ರಪಂಚ ಒಡೆಯನೇ ಮಾತನಾಡು, ತಂದೆ ನೀನೇ ತಾಯಿ ನೀನೇ ಮಾತನಾಡು ಮಾತನಾಡು, ಕರ್ಪೂರ ಪ್ರಿಯನೇ ಮಾತನಾಡು, ಮಾತನಾಡೆ ಅಪ್ಪ ಮಾತನಾಡು, ಪ್ರಪಂಚ ಒಡೆಯನೇ ಮಾತನಾಡು.
ಹ್ಞೂ, ಸಾಕು. ಹ್ಞೂ, ಸುಮ್ಮನೆ ಯಾರು ನಾಲ್ಕು ಕುತ್ಕೋಬೇಕು.
ದಾಸಿ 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 ಇದೆ.
ಸುಮ್ಮನೆ ಇರಿ, ಇವಾಗ ಮುಟ್ಬಾರ್ದು.
ಕುಂತಿರ್ಲಿ.
ಮೆತ್ತಗಿರ್ಲಿ.
ಒಸಿಯಾಕ ಪಾಟಿ ತಿಂದ್ರ ಮಗ ಒಸಿ ಒಸಿ ಹಾಕಿ ಸಾಕು ಸಾಕು.
ನೀರಕ್ಕಿ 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 ನೀರಕ್ಕಿ.
ಇರಿ, ಈಗಲೆಲ್ಲ ಕರ್ಪೂರ ಹಚ್ಬೇಕು ಕತ್ತೀರಿ. ಇದೆಲ್ಲ ಖಾಲಿ ಮಾಡ್ಬೇಕು.
ಹ್ಞೂ
ನೀವು ಸ್ಕೂಲಲ್ಲಿ ಹೇಳ್ತೀರಲ್ಲ ದಂಡ ಕಟ್ತಾರೆ ಅಂತ, ಮನೇಲೂ ದಂಡ ಕಟ್ತೀರಿ.
ಹಾಂ,
ಹ್ಞೂ ಮಾತಾಡ್ಬಾರ್ದಿಲ್ಲ, ಸ್ವಾಮಿ ಕೂತ್ಕೋಬೇಕು.
ಆಯ್ತಾ?
ಹ್ಞೂ
ಇರಿ ತರಕಾರಿ.
ಬಿಡ್ಕನ್. ಓ, ನೀರು ಖಾಲಿ ಹೋಯ್ತು. ಬಿಡ್ಕೊಡಿ ಮತ್ತೆ, ಬಿಡ್ಕೊಡಿ. ಇದು ಏನಿದು? ಚಪಾತಿಯಾ?
ಅದಕ್ಕೆ ಹಾಕೊಡು ಭೂಮಿ, ಭೂಮಿ ಅದಕ್ಕೆ ಹಾಕೊಡು.
ಇಲ್ಲ.
ಸುಮ್ಮನೆ ಅದೋಯ್ತೆ ಅಲ್ಲೇ.
ಅದು ಎಣ್ಣೆ ಕಾಯ್ತು.
ಏ ಬಿಡಿ, ಕೈ ತೆಗೀರಿ. ಸುಮ್ಮ ಕುತ್ಕೊಳ್ಳಿ, ಸುಮ್ಮನೆ ಕುತ್ಕೋಬೇಕು.
ನಿಜ.
ಕೈ ಬಿಡಿ.
ನೀರಕ್ಕಿ ನೀರಕ್ಕಿ ನೀರಕ್ಕಿ
ಏ
ಆ ಕಡೆ ಕುಂತೀರಿ.
ಹಾಕಿ.
ಸ್ವಲ್ಪ ಸ್ವಲ್ಪ ಹಾಕು.
ಓ, ಪುಡಿ.
ಬುಡಿ, don't touch it.
ನೀರಕ್ಕಿ ನೀರಕ್ಕಿ. ಎಲ್ಲರಿಗೂ ಆಯ್ತಾ?
ಆ ಕಡೆ ಕುಂತೀರಿ. ಗ್ಲಾಸ್ ತಗೋತಾರೆ, ಕುಂತೀರಿ ಗ್ಲಾಸ. ಹಾಂ, ಗ್ಲಾಸ್ ತಗೊಳ್ಳಿ.
ಕಲಾಸ್ ಕಲಾಸ್ ಕಲಾಸ್.
ಕೈ ಕೈ.
ಪಾಪಿ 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 ಚಾಪಿ ಸಾಂಬಾರ್ ಪಿತ್ತೋ. ನೀರು ನೀರು. ಸಾರಿ ಸಾರಿ ಸಾರಿ.
ಇರಿ.
ನೀರು.
ಕೊನೆ ಕೊನೆ.
ಗಳಸ್ತಾವ ಇವ್ರಿಗೊಂದ
ಒಂದ್ ಲೋಟ ಕೊಡು ಮಮ್ಮಿ.
ಕೈ ಸರಿಯಾಗಿ ಇಟ್ಕೊಳ್ಳಿ ಹಿಂಗೆ ಹಿಂಗೆ.
ಮಮ್ಮಿ, ಒಂದ್ ಲೋಟ ಕೊಡು ಕರ್ಣಸ್ವಾಮಿಗೆ.
ಚೆಲ್ಬೇಡಿ, ಕೆಟ್ಟೋಗ್ಬೇಕದು.
ಎಷ್ಟೊತ್ತು? ಓಂ ಸ್ವಾಮಿ, ಓಂ ಸ್ವಾಮಿ. ಅದಾಗೆ
ಸುಮ್ಮನೆ ಹಂಗೆ ಇಟ್ಕೊಳ್ಳಿ ಕೈಯ, ಹಿಂಗೆ ಹಿಂಗೆ.
ಮಾಡ್ಬಿಟ್ಟು ಹಾಕಿ ಈಗ ಸಾಕು. ಪ್ರಸಾದ ಇಸ್ಕೊತಾರಲ್ಲ, ಹಂಗೆ ಇಟ್ಕೊಳ್ಳಿ.
ಹಂಗಲ್ಲ,
ಹಂಗಲ್ಲ, ಸೂಪರ್.
ಹಾಂ, ಹಂಗೆ ಇಟ್ಕೊಳ್ಳಿ ಹಿಂಗೆ.
ತಪಾಸ್ ಮಾಡಂಗೆ ಈ ಕಡೆ.
ಹಂಗೆ ಇಟ್ಕೊಳ್ಳಿ. ಎರಡು ಕೈಯಲ್ಲೆಲ್ಲ, ಒಂದ್ ಕೈಯಲ್ಲಿ.
ಅಡಿಗೆ ಹೋಗ್ಬೇಕು ಕೈ ಹಂಗೆ.
ಅಡಿ ಕೊಡ್ಕಳೆ, ನೀರು ಚೆಲ್ಬಾರ್ದು. ಬೇಗ ಇಟ್ಕೋಬೇಕು ಬೇಗ.
ನೀನು ಇಷ್ಟೇ.
ಇನ್ನೇನ್ ಬಂದ್ರೇನೋ ನಿಮ್ಮ ಮಾವ ಸ್ವಾಮಿನವೇ.
ಬಂದ್ರು ಆಂಟ ಬದುಕೋ.
ಹಿಂಗೆ ಹಂಗೆ ಇಟ್ಕೊಳ್ಳಿ, ಕೆಟ್ಟ ಯಾವ.
ಏ
ಬೇಗ ಟೈಟಾಗಿ ಇಟ್ಕಳೆ, ಬಿಡ್ಬಾರ್ದು ನೀರ.
ಹ್ಞೂ, ತಿರ್ಗ್ಸೀಗ ಆಯ್ತು, ಗಿಡ ಕರ್ಕೊಂಡು ಹಿಂಗೆ.
ಅಲ್ಲೋಡಿ ಅಲ್ಲೋಡಿ,
ಉಲ್ಟಾ ಪಲ್ಟಾ ತಿರ್ಸ್ಕೊಂಡು.
ಎಲ್ಲಿ ಇವ್ರು ಕರ್ಕೊ ಬರ್ಲಿಲ್ವಾ?
ಪಂಚಮಿ ಹಾಕ್ಸಿಸ್ಕೊಳ್ಳಿ.
ಹ್ಮ್ ಅವ್ರು ಇಲ್ಲಿ ಇನ್ನೂ ಬಂದಿಲ್ಲ.
ಏಕೆ ನೀವು ಹೋದ್ರಾ?
ನೀವು ಹೋದ್ರೆ ಇನ್ ಮನೆಗೆ ಬರಂಗಿಲ್ಲ.
ಏ ಬೇಡಿ, ಇವ್ರು ಹೋಗಿ
ಅದೇ ತಾತ ಸ್ವಾಮಿ ಜೊತೆ ಹೋಗ್ರಿ ಸುಮ್ಮನೆ. ಹಾಯ್ ಭಾನುಭುವಿ.
ಕರ್ಣನ್ ನೋಡೋಕ್ಕೆ ಅವ್ನ ಫ್ರೆಂಡ್ಸ್ ಭಾನುಭುವಿ ಬಂದಿದ್ದಾರೆ.
ಚೆನ್ನಾಗಿದ್ದೀರಾ?
ಈಗ ಸ್ನಾನ ಮಾಡ್ಬೇಕು.
ಇವಾಗ ಸ್ನಾನ ಮಾಡ್ಬೇಕಾ? ಮತ್ತೆ ಇವಾಗ ಹೋಗ್ತೀರಿ? ಇಲ್ಲಿ ಪೂಜೆ ಮಾಡ್ಬಿಟ್ಟು ಹೋಗ್ಲಿಲ್ವಾ?
ತಜ್ಜಸ್ಥಾನ ಬಿಸ್ನೆಸ್ ಅವ್ರಿಗೆ.
ನೀರು ಪೂಜೆ ಮಾಡ್ದ
ಹಾಂ,
ಇಲ್ಲಿ ಪೂಜೆ ಮಾಡ್ಬಿಟ್ಟು ಊಟ ಮಾಡಿದ್ರೆ ಅಷ್ಟೇ, ಕಾಯಿ ಹೊಡೆದಿಲ್ಲ.
ಕಾಯನ್ ಬರ್ದಿಲ್ಲ.
ಮಾತ್ ಆಯ್ತು. ಭುವಿ ಯಾಕೋ ಸೈಲೆಂಟ್ ಆಗಿ ನೋಡ್ತವ್ರಲ್ಲ.
ಬೆಟ್ಟ ಹತ್ತಿದ್ರು ಇಲ್ಲ ಒತ್ಕೋ ಹೋಗ್ಬೇಕು. ಹಾಂ.
ಬಸ್ಸಲ್ಲಿ ಕಳಿಸ್ಲೇ ಇಲ್ವಲ್ಲ ಅವ್ರ ಬಸ್ ಕೈಕೊಂಡು ಇವಾಗ ಬಂದ್ರು.
ಅಳಿಮಯ್ಯ ಕುಳಿ ಅಳಿಮಯ್ಯ.
ಬೈಲಿ ಸ್ವಾಮಿಗಳೇ.
ಊಟ ಆದಮೇಲೆ ನನ್ನ ತಮ್ಮ ಮಾತ್ರ ಕಾಯಿ ಹೊಡೆದ್ಬಿಟ್ಟು ಹೋದರು. ಕಾಯಿ ಹೊಡೆದ್ಮೇಲೆ ಇನ್ನೊಂದು ಸರಿ ಬರೋ ಹಾಗಿಲ್ಲ ಮನೆಗೆ. ಅಪ್ಪ ಮೈಕು ಮತ್ತು ಲೈಟಿಂಗ್ಸ್ ಎಲ್ಲನೂ ಅವರೇ ಹಾಕಿದ್ದು ಇಡೀ ಊರಿಗೆಲ್ಲ. ಹಾಗಾಗಿ ಅದು ಅದ್ರ ಕೆಲಸ ಇರುತ್ತೆ ಅಂತ ಹೇಳಿ ಅವರು ಕೊನೆವರೆಗೂ ಕಾಯಿ ಹೊಡೆದ್ಬಿಟ್ಟು ಹೋಗಿರಲಿಲ್ಲ. ಅಪ್ಪನ ಜೊತೆ ಕರ್ಣನೂ ಓಡಾಡ್ತಿರ್ತಾರೆ, ಮನೆಗೆ ಹತ್ರ ಬರ್ತಾ ಇರ್ತಾರೆ, ಕಾಯಿ ಹೊಡೆದ್ಬಿಟ್ಟು ಕರ್ಕೊಂಡು ಹೋದ್ರು ಅಂತ ಹೇಳ್ಬಿಟ್ಟು ಅಪ್ಪನ ಜೊತೆನೂ ಅವರೇ ಹೋಗಲಿ ಅಂತ ಹೇಳಿ ಅವರಿಗೂ ಕಾಯಿ ಹೊಡ್ಸಿರ್ಲಿಲ್ಲ ಕೊನೆವರೆಗೂ. ಇವಾಗ ಕರ್ಣ ಹಾಗೆ ಅಪ್ಪ ಎಲ್ಲರೂ ದೊಡ್ಡವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಹೋದ್ರು. ಮಮ್ಮಿ ಇವಾಗ ಇನ್ನು ಇವರು ಮನೆ ಹತ್ರ ಬರೋ ಹಾಗಿಲ್ಲ. ಇನ್ನೇನು ಇರುಮುಡಿ ಸ್ಟಾರ್ಟ್ ಆಗುತ್ತೆ, ನಾವೇ ಸನ್ನಿಧಿ ಹತ್ರ ಹೋಗ್ತೀವಿ.
ಬನ್ನಿ ಬನ್ನಿ ಒಬ್ಬರು ಬರ್ತೀರಾ?
ಅವ್ರಿಬ್ರ ಕೈಲೂ ಕೊಡಿ, ದುಡ್ಡು ಮಡಿಕೊಂಡು ಕುತ್ಕೊಂಡು ಸಣ್ಣ ಮಾಡ್ಕೊತಾರೆ. ಕುಡಿ ಕಣ್ಣು ಬಿಟ್ಬಿಟ್ಟು ಕಾಲಿಗೆ ಬಿಳಿ ಹೇಳಿ ಮೇಲೆ ಹೇಳಪ್ಪ, ಸಣ್ಣ ಮಾಡ್ಕೊಳ್ಳಿ. ಬಾ ಇಲ್ಲಿ ಬನ್ನಿ, ಸಣ್ಣ ಮಾಡ್ಕೊ ಬನ್ನಿ.
ಸಾಕು ಕರ್ಣ. ಅಯ್ಯೋ, ಏನ್ ಅದ ಸರಿ ಸಣ್ಣ ಮಾಡ್ದ.
ಇಲ್ಲ, ಅದ್ ಬೆಳಕು ಹಿಂಗ್ ರಿಫ್ಲೆಕ್ಷನ್ ಹೊಡಿತಾ ಇರೋದು ಈ ಕಡೆ. ನಯನಕ್ಕ ಇವಾಗ ಬಂದು ಮನೆಗೆ ಊಟ ಮಾಡ್ಕೊಂಡು ಇವಾಗ ಸನ್ನಿಧಿ ಹತ್ರ ಬಂದಿದೀವಿ. ಅವ್ರ ವ್ಲಾಗ್ ಯಾಕೋ ಮಾಡ್ತಾ ಇಲ್ಲ ಇವಾಗ, ಸುಮ್ಮನೆ ಸೈಲೆಂಟ್ ಆಗಿ ಕುತ್ಕೊಬಿಟ್ಟವ್ರು, ಚಳಿ ಆಗ್ತಾ ಇದೆ ಅಂತ. ಕರ್ಣ ಅವ್ರು ಇಲ್ಲಿದ್ದಾರೆ, ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಒಳಗಡೆ ಸ್ವಾಮಿಗಳೆಲ್ಲ ಓಂ ಕೂಗ್ತಿದ್ದಾರೆ.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಇಲ್ಲಿಗೇ ವಿಡಿಯೋನ ಸ್ಟಾಪ್ ಮಾಡಿದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಇರುಮುಡಿ ಹೇಗಾಯಿತು ಅನ್ನೋದು ಕಂಟಿನ್ಯೂಷನ್ ಇರುತ್ತೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.